ಪುಟ್ಟ ಗಾಜಾದ ಮೇಲೆ ಭೀಮನಂತೆ ಎರಗ್ತಾ ಇದ್ದ ಇಸ್ರೇಲ್ ಇರಾನ್ ಮುಂದೆ ಸಣ್ಣದು. ಗಾತ್ರದಲ್ಲಾಗಲಿ, ಸೈನ್ಯ ಬಲದಲ್ಲಾಗಲಿ ಅಥವಾ ಜನಸಂಖ್ಯೆಯಲ್ಲಾಗಲಿ ಇಸ್ರೇಲ್ ಇರಾನ್ಗಿಂತ ತುಂಬ ಹಿಂದೆ ಇದೆ. ಇಸ್ರೇಲ್ನಲ್ಲಿ 90 ಲಕ್ಷ ಜನರಿದ್ದರೆ ಇರಾನಿನಲ್ಲಿರುವುದು 9 ಕೋಟಿಗೂ ಮಿಕ್ಕ ಜನ. ಇನ್ನು ಇಸ್ರೇಲಿನ 76% ಜನರು ಜೂಯಿಷ್ಗಳಾಗಿದ್ದರೆ ಈ ಕಡೆ ಇರಾನಿನಲ್ಲಿ 96%ಕ್ಕಿಂತಲೂ ಅಧಿಕ ಮುಸ್ಲಿಮರಿದ್ದಾರೆ. ಇರಾನಿನಲ್ಲಿ 25,000ಕ್ಕೂ ಮಿಕ್ಕ ಜೂಯಿಷ್ಗಳು ಇಂದಿಗೂ ವಾಸಿಸ್ತಾ ಇದ್ದಾರೆ. ತೈಲದಿಂದ ಸಂಪನ್ನಗೊಂಡ ಇರಾನ್ ಇಸ್ರೇಲಿಗಿಂತ 1700 ಕಿಲೋಮೀಟರ್ ದೂರದಲ್ಲಿದೆ. ಆದರೂ ಇರಾನ್ ಬಳಿ ಇರುವ ಹಲವು ಬ್ಯಾಲಿಸ್ಟಿಕ್ ಮಿಸೈಲ್ಗಳಿಗೆ ಇರಾಕ್, ಜೋರ್ಡನ್ ಮಾತ್ರ ಅಲ್ಲ, ಸೌದಿಯ ಕೆಲ ಭಾಗಕ್ಕೂ ದಾಟಿ ಇಸ್ರೇಲನ್ನ ಅಟ್ಯಾಕ್ ಮಾಡುವ ತಾಕತ್ತಿದೆ. ಈ ಕಾರಣದಿಂದಲೇ ಇಸ್ರೇಲ್ ಮೇಲೆ ಇರಾನಿನ 400 ಮಿಸೈಲ್ಗಳು ದಾಳಿ ಮಾಡಿದೆ. ಅದರಲ್ಲೂ ಇಸ್ರೇಲಿನ ಮುಖ್ಯ ನಗರವಾದ ಟೆಲ್ ಅವೀವ್, ಹೈಫಾದಂತಹ ಪಟ್ಟಣದ ಮೇಲೆ 9ಕ್ಕಿಂತಲೂ ಅಧಿಕ ಬಾರಿ ಮಿಸೈಲ್ ಅಟ್ಯಾಕ್ ನಡೆದಿದೆ. ಕಳೆದ 1.5 ವರ್ಷಕ್ಕೂ ಅಧಿಕ ಸಮಯದಿಂದ ಗಾಜಾ ಪಟ್ಟಿಯ ಮೇಲೆ ಇಸ್ರೇಲ್ ದಾಳಿ ಮಾಡ್ತಾ ಇರುವಾಗ ಫ್ರಾನ್ಸ್, ಬ್ರಿಟನ್ ಮತ್ತು ಅಮೆರಿಕದಂತಹ ದೈತ್ಯ ರಾಷ್ಟ್ರಗಳ ಬೆಂಬಲ ಇಸ್ರೇಲಿಗಿತ್ತು. ಮಾತ್ರ ಅಲ್ಲ, ಗಲ್ಫ್ ರಾಷ್ಟ್ರಗಳು ಐಕ್ಯವಾಗಿ ಆ ಕ್ರೂರ ದಾಳಿಯನ್ನ ವಿರೋಧಿಸುತ್ತಲೂ ಇರಲಿಲ್ಲ. ಆದರೆ ಈಗ ನಡೆಯುತ್ತಿರುವುದೇ ಬೇರೆ. ಜೂನ್ 13ಕ್ಕೆ ಸಕಾರಣವಿಲ್ಲದ ಇಸ್ರೇಲ್ ಪ್ರಾರಂಭಿಸಿದ ದಾಳಿಯ ಚಿತ್ರಣವೇ ಈಗ ಬದಲಾಗಿದೆ. ಇಸ್ರೇಲಿಗೆ ಮೊದಲಿದ್ದ ಆನಂದ ಈಗ ಆತಂಕವಾಗಿ ಮಾರ್ಪಟ್ಟಿದೆ. ಅಮೆರಿಕದಂತಹ ಮಿತ್ರ ರಾಷ್ಟ್ರಗಳು ಕೋಟೆ ಕಟ್ಟಿ ನಮ್ಮನ್ನ ಕಾಯುತ್ತೆ ಎಂದು ನಂಬಿದ್ದ ಇಸ್ರೇಲ್ ಈಗ ಆತಂಕಕ್ಕೆ ಬಿದ್ದಿದೆ. ಅದಕ್ಕೆ ಮತ್ತೊಂದು ಕಾರಣ ಕೂಡ ಇದೆ. ಅದೇನೆಂದ್ರೆ, ನಮ್ಮ ವಿರುದ್ಧದ ದಾಳಿಗೆ ನೀವೇನಾದರೂ ಸಾಥ್ ನೀಡಿದರೆ ನಿಮ್ಮ ಪ್ರಾದೇಶಿಕ ಸೇನಾ ನೆಲೆಯನ್ನು ನಾವು ಪುಡಿಗಟ್ಟುತ್ತೇವೆ ಎಂದು ಎಲ್ಲ ಪಾಶ್ಚಿಮಾತ್ಯ ದೇಶಗಳಿಗೆ ಇರಾನ್ ಬಹಿರಂಗವಾಗಿ ವಾರ್ನ್ ಮಾಡಿದೆ. ಹಾಗಾಗಿ ಇಸ್ರೇಲಿಗೆ ಈ ಹಿಂದೆ ದೊರಕಿದ ಬೆಂಬಲ ಈಗ ಸಿಗ್ತಾ ಇಲ್ಲ. ಇನ್ನು ಇರಾನನ್ನ ಸದ್ಯ ಯಾರು ಬಹಿರಂಗವಾಗಿ ಬೆಂಬಲಿಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅತ್ತ ಯಮನಿನ ಹೂತಿ ವಂಶಜರು. ಯಮನನ್ನ 1000 ವರ್ಷಕ್ಕಿಂತಲೂ ಅಧಿಕ ಸಮಯ ಆಳಿದ ಇತಿಹಾಸ ಇದ್ದು ಅವರೀಗ ಇರಾನಿನ ಬಾಹ್ಯ ಬೆಂಬಲಕ್ಕೆ ಸೂಚಿಸಿದ್ದಾರೆ. ಯಮನಿನೊಂದಿಗೆ ಹೂತಿಗಳಿಗೆ ಈ ನಿಕಟ ಸಂಬಂಧವಿಲ್ಲದಿದ್ದರೂ ಕಳೆದ ಪ್ಯಾಲೆಸ್ತೀನ್ ಯುದ್ಧದಲ್ಲಿ ಹೂತಿ ಮತ್ತು ಇಸ್ರೇಲಿಗೆ ಘರ್ಷಣೆಯಾದದ್ದು ಈ ಬೆಂಬಲಕ್ಕೆ ಕಾರಣ ಎಂದು ಹೇಳ್ಬೋದು. ಇದು ಮಾತ್ರ ಅಲ್ಲ, ಇಸ್ರೇಲಿಗೆ ಅತಿ ಹತ್ತಿರದಲ್ಲಿರುವ ಲೆಬನಾನ್ ಕೂಡ ಇರಾನಿಗೆ ಬೆಂಬಲ ಸೂಚಿಸಿದೆ. ಇನ್ನು ಸೌದಿ ದೇಶವು ಈ ಹಿಂದೆ ಇರಾನನ್ನ ವಿರೋಧಿಸಿದಂತೆ ಈ ಸಂದರ್ಭದಲ್ಲಿ ವಿರೋಧಿಸ್ತಾ ಇಲ್ಲ. ಜೊತೆಗೆ ಸುನ್ನಿ ಸಖ್ಯರಾದ ಒಮಾನ್, UAE, Qatar, Bahrain ಕೂಡ ಈ ವಿಷಯದಲ್ಲಿ ನಿರ್ಣಾಯಕವಾಗಿದೆ. ಮುಖ್ಯವಾಗಿ ಇಸ್ರೇಲಿನ ಅಜನ್ಮ ವೈರಿಯಾದ ಇರಾಕ್ ಕೂಡ ಇರಾನಿಗೆ ಸಂಪೂರ್ಣ ಬೆಂಬಲ ಸೂಚಿಸಿರುವುದು ಕಂಡುಬಂದಿದೆ.
ಇನ್ನು ಎರಡೂ ದೇಶಗಳ ಸೈನ್ಯ ಬಲ ಗಮನಿಸುವುದಾದರೆ, ಐಐಎಸ್ಎಸ್ ಮಿಲಿಟರಿ ಬುಕ್ಕಿನ 2025ರ ವರದಿಯಂತೆ ಇರಾನ್ ಸೈನಿಕರ ಸಂಖ್ಯೆ 6 ಲಕ್ಷಕ್ಕಿಂತಲೂ ಅಧಿಕವಾದರೆ, ಇಸ್ರೇಲಿನ ಬಳಿ ಇರುವುದು ಕೇವಲ 1.5 ಲಕ್ಷ ಚಿಲ್ಲರೆ ಸೈನಿಕರು ಮಾತ್ರ. ಯುದ್ಧ ವಿಮಾನಗಳ ವ್ಯತ್ಯಾಸ ನೋಡುವುದಾದರೆ, ಇಸ್ರೇಲಿನ ಬಳಿ ಇರುವುದು F-15 ಎಂಬ ಗಂಟೆಗೆ 3000 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುವ 75 ಏರ್ಕ್ರಾಫ್ಟ್ಗಳು, F-16 ಮತ್ತು F-35 ಹೆಸರಿನ 235 ಯುದ್ಧ ವಿಮಾನ ಇದೆ. ಆದರೆ ಇರಾನ್ ಬಳಿ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ದೊಡ್ಡ ಶೇಖರಣೆ ಇದೆ. ಗಂಟೆಗೆ 18,000 ಕಿಲೋಮೀಟರ್ ವೇಗದಲ್ಲಿ ಸಾಗಬಹುದಾದ ಫತ್ತಾಹ್, 8,000 ಕಿಲೋಮೀಟರ್ ವೇಗದಲ್ಲಿ ಸಾಗುವ ಇಮಾದ್, ಮಾತ್ರ ಅಲ್ಲದೆ ಶಾಹಿದ್ ಎಂಬ ಹೆಸರಿನ 100ಕ್ಕೂ ಅಧಿಕ ಸೊಸೈಡ್ ಡ್ರೋನ್ಗಳು, ಕೋರಂ ಶಾರ್ ಎಂಬ ಮಿಸೈಲ್ಗಳು ಇರಾನ್ ಬಳಿ ಇದೆ. ಇರಾನ್ ಮತ್ತು ಇಸ್ರೇಲಿನ ನಡುವೆ ಅಂತರ 1700 ಕಿಲೋಮೀಟರ್. ಆದರೆ ಅಷ್ಟು ದೂರಕ್ಕೆ ತಲುಪಲು ಸಾಧ್ಯವಿರುವ ಹಲವು ಮಿಸೈಲ್ಗಳು ಈಗ ಇರಾನ್ ಬಳಿ ಇದೆ. ಡಿಫೆನ್ಸ್ ಬಗ್ಗೆ ಹೇಳುವುದಾದರೆ, ಇಸ್ರೇಲ್ನಲ್ಲಿ ಐರನ್ ಡೋಮ್, ಡೇವಿಡ್ ಸ್ಲಿಂಗ್ ಮತ್ತು ಆರೋ 3 ಇದೆ. ಅವು ಮಿಸೈಲ್ಗಳನ್ನು ತಡೆಗಟ್ಟುವ ಗುರಾಣಿ. ಆದರೆ ಇವೆಲ್ಲವನ್ನ ಸೀಳಿ ಹಾಕಿ ಇಸ್ರೇಲಿಗೆ ನುಗ್ಗಿದ ಇರಾನಿಯನ್ ಮಿಸೈಲ್ಗಳು ಈಗಾಗಲೇ ಇಸ್ರೇಲಿನ ಹಲವು ನಗರವನ್ನ ಸುಟ್ಟು ಹಾಕಿದೆ ಎಂದು ವರದಿಯಲ್ಲಿ ಕಾಣಲು ಸಾಧ್ಯ ಇದೆ. ಒಟ್ನಲ್ಲಿ ಗಾಜಾದಂತಲ್ಲ ಇರಾನ್. ಇಸ್ರೇಲ್ನಷ್ಟೇ ಅಥವಾ ಇಸ್ರೇಲ್ಗಿಂತಲೂ ಇರಾನ್ ಬಲಿಷ್ಠವಾಗಿದೆ. ಒಂದು ಅಮೆರಿಕ ಎಂಬ ದೈತ್ಯ ಶಕ್ತಿ ಇಸ್ರೇಲ್ ಜೊತೆ ಇಲ್ಲದ ಇರ್ತಾ ಇದ್ರೆ ಇರಾನ್ ಮುಂದೆ ಇಸ್ರೇಲ್ ಆಟ ನಡೀತಾ ಇರಲಿಲ್ಲ. ಅಮೆರಿಕದ ಬಲ ಇರುವಾಗಲೂ ಇಸ್ರೇಲ್ಗೆ ಇರಾನ್ ಪಾಠ ಕಲಿಸಿದೆ. ಈ ಯುದ್ಧ ಕೊನೆಯಾಗಬೇಕಾದ್ರೆ ಇರಾನಿನ ಮುಖ್ಯ ನಾಯಕ ಆಯತುಲ್ಲಾ ಖಮೇನಿಯವರ ಅಂತ್ಯ ಆಗಬೇಕು ಎಂದು ನೆತನ್ಯಾಹು ಹೇಳಿದ್ರು. ಈ ಹಿಂದಿನಂತೆ, ಅಂದರೆ ಲಿಬಿಯಾ, ಇರಾಕ್, ಸಿರಿಯಾದಂತೆ ಇರಾನನ್ನ ಮಟ್ಟ ಹಾಕುವುದು ಅಷ್ಟೊಂದು ಸುಲಭ ಅಲ್ಲ. ಕಾರಣ, ಈಗ ಅಲ್ಲಿ ಆಳ್ತಾ ಇರುವುದು ಇರಾನಿನ ಸರ್ವೋನ್ನತ ನಾಯಕ ಆಯತುಲ್ಲಾ ಖಮೇನಿಯಾಗಿದ್ದಾರೆ. ಜಿಯೋನಿಸ್ಟ್ಗಳಿಗೆ ಯಾವುದೇ ಕಾರಣಕ್ಕೂ ಕರುಣೆ ತೋರಿಸಲ್ಲ ಎಂದು ಬಹಿರಂಗವಾಗಿ ಎಚ್ಚರಿಕೆಯೊಂದಿಗೆ ಮುನ್ನುಗ್ತಾ ಇರುವ ಆಯತುಲ್ಲಾ ಖಮೇನಿ, ಇಸ್ರೇಲಿಗೆ ನಾವು ನಮ್ಮ ಶೈಲಿಯಲ್ಲಿ ಉತ್ತರಿಸ್ತೇವೆ ಎಂದು ವಾರ್ನ್ ಮಾಡಿದ್ದಾರೆ. ಒಟ್ಟಾರೆ ಅಮೆರಿಕದ ಒಲವಿಗಾಗಿ ಮತ್ತು ತನ್ನ ರಾಜಕೀಯ ಬಲಕ್ಕಾಗಿ ನೆತನ್ಯಾಹು ಪ್ರಾರಂಭಿಸಿದ ಸಂಘರ್ಷ ಈಗ ಇಸ್ರೇಲಿಗೆ ತಿರುಗುಬಾಣವಾಗಿದೆ. ಹಮಾಸ್ ಕೈಯಲ್ಲೇ ಚೆನ್ನಾಗಿ ಹೊಡೆತ ತಿಂದಿರುವ ಇಸ್ರೇಲ್ ಈಗ ಇರಾನನ್ನ ಕೆಣಕಿ ಕೈ ಸುಟ್ಟುಕೊಂಡಂತಿದೆ.